ಯಾವ ರೀತಿ ಹ್ಯಾಕರ್ಗಳು ನಮಗೆ ಸಂಬಂಧಪಟ್ಟಂಥ ವಾಟ್ಸಪ್ ಆಗಿರ್ಬೋದು, ಇಮೇಲ್ ಐಡಿ ಆಗಿರ್ಬೋದು, ಯೂಟ್ಯೂಬ್ ಚಾನಲ್ ಆಗಿರ್ಬೋದು, ಬ್ಯಾಂಕ್ ಅಕೌಂಟ್ ಆಗಿರ್ಬೋದು, ಇಲ್ಲ ಸೋಷಿಯಲ್ ಮೀಡಿಯಾದ ಅಕೌಂಟ್ಗಳಾಗಿರ್ಬೋದು, ಯಾವ ರೀತಿ ಅವರು ಹ್ಯಾಕ್ಗಳನ್ನು ಮಾಡ್ತಾರೆ ಅಂದರೆ, ಆ ಮೆಸೇಜ್ಗಳಲ್ಲಿ ಪ್ರತಿಯೊಬ್ಬರು ಗಮನಿಸಬೇಕಾದಂಥ ವಿಚಾರ ಏನು ಅಂದರೆ, WW ಸ್ಲ್ಯಾಶ್ನ ಪಕ್ಕದಲ್ಲಿ ಕೆಲವು ಸ್ಪೆಲ್ಲಿಂಗ್ಗಳಿರುತ್ತೆ. ಯಾವ ರೀತಿಯಾದಂಥ ಸ್ಪೆಲ್ಲಿಂಗ್ಗಳು ಇರುತ್ತೆ ಅಂದರೆ, HTTP ಅಂತ ಇರುತ್ತೆ, ಇನ್ನೊಂದು HTTPS ಅಂತ ಇರುತ್ತೆ. ಪ್ರತಿಯೊಂದು ಲಿಂಕಲ್ಲೂ ಕೂಡ ಈ ಕೋಡು ಇದ್ದಿರುತ್ತೆ. ನೀವು ಆ ಲಿಂಕನ್ನು ಓಪನ್ ಮಾಡೋಕ್ಕಿಂತ ಮುಂಚೆ ಮೊದಲಿಗೆ ನೋಡಬೇಕಾದಂಥ ವಿಚಾರ ಏನಂದರೆ, HTTP ಅಂತ ಇತ್ತು ಅಂದರೆ. ನಮಸ್ಕಾರ ಸ್ನೇಹಿತರೆ, ಸೋಷಿಯಲ್ ಮೀಡಿಯಾ ಎಷ್ಟು ಇವತ್ತು ಬೆಳೀತಾ ಹೋಗ್ತಿದೆಯೋ ಅಷ್ಟೇ ತೊಂದರೆಗಳನ್ನು ಕೂಡ ಅನುಭವಿಸ್ತಿದ್ದೀವಿ. ಅನೇಕ ಜನ ಹ್ಯಾಕರ್ಗಳು ಮೊಬೈಲ್ ಹ್ಯಾಕ್ ಮಾಡೋದ್ರ ಮೂಲಕ, ಇಮೇಲ್ ಐಡಿ ಹ್ಯಾಕ್ ಮಾಡೋದ್ರ ಮೂಲಕ, ಯೂಟ್ಯೂಬ್ ಚಾನಲ್ಗಳನ್ನ ಹ್ಯಾಕ್ ಮಾಡೋದ್ರ ಮೂಲಕ, ಫೇಸ್ಬುಕ್, ಇನ್ಸ್ಟಾಗ್ರಾಮು ಈ ರೀತಿಯ ಸಾಮಾಜಿಕ ಜಾಲತಾಣಗಳ ಅಕೌಂಟ್ಗಳನ್ನು ಹ್ಯಾಕ್ ಮಾಡೋದ್ರ ಮೂಲಕ, ಬ್ಯಾಂಕ್ಗಳ ಅಕೌಂಟ್ಗಳನ್ನು ಹ್ಯಾಕ್ ಮಾಡೋದ್ರ ಮೂಲಕ, ಈ ರೀತಿ ನಾನಾ ರೀತಿಯಂಥ ತೊಂದರೆಗಳು ಅನೇಕ ಜನರು ಅನುಭವಿಸ್ತಿದ್ದಾರೆ. ಯಾವ ರೀತಿ ಹ್ಯಾಕರ್ಗಳು ನಮಗೆ ಸಂಬಂಧಪಟ್ಟಂಥ ವಾಟ್ಸಪ್ ಆಗಿರ್ಬೋದು, ಇಮೇಲ್ ಐಡಿ ಆಗಿರ್ಬೋದು, ಯೂಟ್ಯೂಬ್ ಚಾನಲ್ ಆಗಿರ್ಬೋದು, ಬ್ಯಾಂಕ್ ಅಕೌಂಟ್ ಆಗಿರ್ಬೋದು, ಇಲ್ಲ ಸೋಷಿಯಲ್ ಮೀಡಿಯಾದ ಅಕೌಂಟ್ಗಳಾಗಿರ್ಬೋದು, ಯಾವ ರೀತಿ ಅವರು ಹ್ಯಾಕ್ಗಳನ್ನು ಮಾಡ್ತಾರೆ ಅಂದರೆ, ಮೊದಲಿಗೆ ಒಂದು ಮೆಸೇಜ್ಗಳನ್ನು ಕಳಿಸ್ತಾರೆ. ಅದು ವಾಟ್ಸಪ್ಪಲ್ಲಿ ಕಳಿಸ್ಬೋದು, ಇಮೇಲ್ ಐಡಿಲಿ ಕಳಿಸ್ಬೋದು, ಇಲ್ಲ ಫೋನ್ ಟೆಕ್ಸ್ಟ್ ಮೆಸೇಜ್ಗಳು ಬರ್ಬೋದು. ಈ ರೀತಿ ಮೆಸೇಜ್ಗಳನ್ನು ಕಳಿಸ್ತಾರೆ. ಆ ಮೆಸೇಜ್ಗಳು ಯಾವುದೇ ಒಂದು ರೂಪದಲ್ಲಿ ಇರ್ಬೋದು. ನಿಮಗೆ ಲಾಟ್ರಿ ಬಂತಂತ ಇರ್ಬೋದು, ಇಲ್ಲ ಈ ಲಿಂಕನ್ನು ಓಪನ್ ಮಾಡಿ ನಿಮಗೆ 3 GB free ಸಿಗುತ್ತೆ, 5 GB ನೆಟ್ಗಳು ಫ್ರೀ ಸಿಗುತ್ತೆ ಅಂತ ಆಗಿರ್ಬೋದು, ಗಿಫ್ಟ್ ವೋಚರ್ಗಳಂತಾಗಿರ್ಬೋದು. ಈ ರೀತಿ ನಾನಾ ರೀತಿ ಆಕರ್ಷಣೆ ಮಾಡುವ ರೀತಿಯಲ್ಲಿ ಮೆಸೇಜ್ಗಳನ್ನು ಕಳಿಸ್ತಾರೆ. ಆ ಮೆಸೇಜು ಕಂಪನಿಯಿಂದ ಬಂದಿರೋ ಥರನೂ ಇರುತ್ತೆ, ಇಲ್ಲ ನಮ್ಮ ಸ್ನೇಹಿತರು ಯಾರಾದರೂ ನಮಗೆ ಕಳಿಸಿರೋ ಥರ ಇರುತ್ತೆ, ಯಾವುದೋ ಒಂದು ಗ್ರೂಪ್ಗಳಿಂದ ಬಂದಿರೋ ಥರನೂ ಇರುತ್ತೆ. ಈ ರೀತಿ ನಾನಾ ರೀತಿಯಲ್ಲಿ ಮೆಸೇಜ್ಗಳು ಬಂದಿರೋ ರೀತಿಯಲ್ಲಿ ಇರುತ್ತೆ. ನಾವೇನು ಮಾಡ್ತೀವಿ, ನಮ್ಮ ಮೊಬೈಲ್ಗಾಗಿರ್ಬೋದು, ಇಮೇಲ್ಗಾಗಿರ್ಬೋದು, ಆ ಮೆಸೇಜ್ಗಳನ್ನು ಬಂದಾಗ ನಾವು ಆ ಮೆಸೇಜ್ಗಳನ್ನು ಓಪನ್ ಮಾಡ್ತೀವಿ, ಆ ಲಿಂಕ್ಗಳನ್ನು ಓಪನ್ ಮಾಡ್ತೀವಿ. ಆ ಲಿಂಕ್ಗಳನ್ನು ಓಪನ್ ಮಾಡಿದ ಕೂಡಲೇ ಯಾವ ರೀತಿಯಾದಂಥ ಕಾರ್ಯ ಪ್ರಾರಂಭ ಆಗುತ್ತೆ ಅಂದರೆ, ನಮ್ಮ ಮೊಬೈಲ್ನಲ್ಲಿ ಇರುವಂಥ ಸಂಪೂರ್ಣ ಕಾಂಟ್ಯಾಕ್ಟ್ಗಳು ಅವ್ರಿಗೆ ಹೋಗುತ್ತೆ, ನಮ್ಮ ಮೊಬೈಲಲ್ಲಿ ಇರುವಂಥ ಸಂಪೂರ್ಣ ಡೇಟಾಗಳು ಅವ್ರಿಗೆ ಹೋಗುತ್ತೆ. ವಿಡಿಯೋ ಆಗಿರ್ಬೋದು, ಫೋಟೋಸ್ ಆಗಿರ್ಬೋದು, ಮೆಸೇಜ್ಗಳಾಗಿರ್ಬೋದು, ಕಂಪ್ಲೀಟ್ ಎಲ್ಲ ಡೀಟೇಲ್ಸ್ ಕೂಡ ಅವ್ರಿಗೆ ಸಿಗುತ್ತೆ. ಕಂಪ್ಲೀಟ್ ಎಲ್ಲ ಡೀಟೇಲ್ಸ್ಗಳು ಅವ್ರಿಗೆ ಸಿಕ್ಕಿದ ನಂತರ ಆ ಡೀಟೇಲ್ಸ್ಗಳನ್ನು ಇಟ್ಕೊಂಡು ಅವರು ಬೇಕಾಗುವ ರೀತಿಯಲ್ಲಿ ಆ ಡೀಟೇಲ್ಸ್ಗಳನ್ನು ಅವರು ಬಳಸ್ಕೊಳ್ತಾರೆ. ನಮ್ಮ ಡೀಟೇಲ್ಸ್ಗಳೆಲ್ಲ ಅವರ ಕೈ ತಲುಪೋ ರೀತಿಯಲ್ಲಿ ನಾವು ಎಲ್ಲಿ ಎಡವುತ್ತಿದ್ದೀವಿ ಅಂದರೆ, ನಮಗೆ ಮೆಸೇಜ್ಗಳು ಬಂದಾಗ, ಆ ಲಿಂಕ್ಗಳು ಬಂದಾಗ, ಆ ಲಿಂಕ್ಗಳನ್ನು ಹಿಂದೆ ಮುಂದೆ ನೋಡದೆ ಆ ಲಿಂಕ್ಗಳನ್ನು ನಾವು ಓಪನ್ ಮಾಡ್ತೀವಿ. ಆ ಲಿಂಕ್ಗಳನ್ನು ಓಪನ್ ಮಾಡಿದ ತಕ್ಷಣವೇ ನಮ್ಮ ಕಂಪ್ಲೀಟ್ ಡೇಟಾ ಅವ್ರಿಗೆ ಹೋಗುತ್ತೆ. ಅದರ ನಂತರ ಅವರು ನಮ್ಮ ಸೋಷಿಯಲ್ ಮೀಡಿಯಾ ಅಕೌಂಟ್ಗಳನ್ನು ಹ್ಯಾಕ್ ಮಾಡೋದಾಗಿರ್ಬೋದು, ನಮ್ಮ ಫೋನ್ಗೆ ಬರುವಂಥ ಮೆಸೇಜ್ಗಳನ್ನು ಹ್ಯಾಕ್ ಮಾಡೋದಾಗಿರ್ಬೋದು, ನಮಗೆ ಬರುವಂಥ ಕಾಲ್ಗಳನ್ನು ಹ್ಯಾಕ್ ಮಾಡೋದಾಗಿರ್ಬೋದು, ನಮ್ಮ ಬ್ಯಾಂಕ್ ಡೀಟೇಲ್ಸ್ಗಳನ್ನ ಹ್ಯಾಕ್ ಮಾಡೋದಾಗಿರ್ಬೋದು, ಈ ರೀತಿ ಅವರು ನಮ್ಮನ್ನ ಬ್ಲ್ಯಾಕ್ ಮೇಲ್ ಮಾಡ್ತಾ ಬರ್ತಾರೆ.
ಅನೇಕ ಜನರು ಅವರ ಮೊಬೈಲ್ಗಳಲ್ಲಿ ಪರ್ಸನಲ್ ವಿಡಿಯೋಸ್ ಆಗಿರ್ಬೋದು, ಪರ್ಸನಲ್ ಫೋಟೋಸ್ಗಳಾಗಿರ್ಬೋದು, ಇದೆಲ್ಲ ಇಟ್ಟಿರ್ತಾರೆ. ಇದನ್ನೆಲ್ಲ ಇಟ್ಕೊಂಡು ಅವರು ಬ್ಲ್ಯಾಕ್ ಮೇಲ್ ಮಾಡುವಂಥ ಘಟನೆ ಕೂಡ ತುಂಬ ನಡೆದಿದೆ. ನಮ್ಮ ಇಮೇಲ್ ಐಡಿಗಾಗಿರ್ಬೋದು, ಮೊಬೈಲ್ಗಳಿಗಾಗಿರ್ಬೋದು, ಸಾಮಾಜಿಕ ಜಾಲತಾಣದ ಅಕೌಂಟ್ಗಳಿಗಾಗಿರ್ಬೋದು, ಲಿಂಕ್ಗಳು, ಮೆಸೇಜ್ಗಳು ಬಂತು ಅಂದರೆ ಆ ಮೆಸೇಜ್ಗಳಲ್ಲಿ ಪ್ರತಿಯೊಬ್ಬರು ಗಮನಿಸಬೇಕಾದಂಥ ವಿಚಾರ ಏನು ಅಂದರೆ, WW ಸ್ಲ್ಯಾಶ್ನ ಪಕ್ಕದಲ್ಲಿ ಕೆಲವು ಸ್ಪೆಲ್ಲಿಂಗ್ಗಳಿರುತ್ತೆ. ಯಾವ ರೀತಿಯಾದಂಥ ಸ್ಪೆಲ್ಲಿಂಗ್ಗಳು ಇರುತ್ತೆ ಅಂದರೆ, HTTP ಅಂತ ಇರುತ್ತೆ, ಇನ್ನೊಂದು HTTPS ಅಂತ ಇರುತ್ತೆ. ಪ್ರತಿಯೊಂದು ಲಿಂಕಲ್ಲೂ ಕೂಡ ಈ ಕೋಡು ಇದ್ದೇ ಇರುತ್ತೆ. ನೀವು ಆ ಲಿಂಕನ್ನು ಓಪನ್ ಮಾಡೋಕ್ಕಿಂತ ಮುಂಚೆ ಮೊದಲಿಗೆ ನೋಡಬೇಕಾದಂಥ ವಿಚಾರ ಏನಂದರೆ, HTTP ಅಂತ ಇತ್ತು ಅಂದರೆ ಅಂಥ ಲಿಂಕ್ಗಳನ್ನು ಯಾವುದೇ ಕಾರಣಕ್ಕೂ ಓಪನ್ ಮಾಡೋಕ್ಕೆ ಹೋಗಬೇಡಿ. ಅಂಥ ಲಿಂಕ್ಗಳನ್ನು ಓಪನ್ ಮಾಡೋದ್ರಿಂದನೇ ನಮ್ಮಲ್ಲಿರುವಂಥ ಸಂಪೂರ್ಣ ಡೇಟಾ ಅವರ ಕೈ ಸೇರುತ್ತೆ. ಅದೇ ರೀತಿ HTTPS ಅಂತಿದ್ರೆ ಆ ಲಿಂಕ್ಗಳನ್ನು ಓಪನ್ ಮಾಡಿ. ಎಸ್ ಪದದ ಅರ್ಥ ಏನಂದ್ರೆ ಸೆಕ್ಯೂರ್ ಅಂತ ಅರ್ಥ. ಈ ಲಿಂಕ್ ಓಪನ್ ಮಾಡೋದ್ರಿಂದ ಯಾವುದೇ ರೀತಿಯಾದಂಥ ನಮ್ಮ ಡೇಟಾ ಆಗಿರ್ಬೋದು, ಪರ್ಸನಲ್ ಡೀಟೇಲ್ಸ್ಗಳಾಗಿರ್ಬೋದು ಲೀಕ್ ಆಗಕ್ಕೆ ಬಿಡಲ್ಲ. ಈ ವಿಚಾರವನ್ನ ಪ್ರತಿ ಬಾರಿ ಲಿಂಕ್ಗಳು ಬಂದಾಗಲೂ ಈ ವಿಚಾರವನ್ನ ತಪ್ಪದೆ ಗಮನಿಸಿ ಸ್ನೇಹಿತರೆ. ವಿಡಿಯೋವನ್ನ ಪೂರ್ತಿ ನೋಡಿದಂಥ ಸಮಸ್ತ ಕನ್ನಡಿಗರಿಗೆ ಧನ್ಯವಾದಗಳನ್ನು ಸಲ್ಲಿಸುತ್ತಾ, ಇಂಥ ಅನೇಕ ಉತ್ತಮವಾದಂಥ ವಿಚಾರಗಳನ್ನ ಈ ಚಾನಲ್ ಮೂಲಕ ತಿಳಿಸ್ತಾ ಬರ್ತೀನಿ. ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋ ಇಷ್ಟ ಆಯ್ತಂದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಇನ್ನೊಂದು ಉತ್ತಮವಾದಂಥ ವಿಚಾರದೊಂದಿಗೆ ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿವರೆಗೂ ನಮಸ್ಕಾರ ಸ್ನೇಹಿತರೆ.